ರಾಮಕುಂಜ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಸತೀಶ್ ಭಟ್ ಬಿಳಿನೆಲೆ ಇವರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವಂಥದ್ದು. ಶಿಕ್ಷಕನಾಗಬೇಕು ಅನ್ನೋದಕ್ಕೆ ಸ್ಫೂರ್ತಿ ಅಂದ್ರೆ ಯಾರು?
ಅದು ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು. ಕಬ್ಬಿಣದ ಕಡಲೆ ಅಂತ ಏನು ಹೇಳ್ತೇವೋ ಅದನ್ನು ಕಲಿಸಲಿಕ್ಕೆಲ್ಲ ನಮ್ಮ ಹತ್ರ ಲ್ಯಾಬ್ ಇದೆ. ರಾತ್ರಿ ಕೆಲವೊಮ್ಮೆ 11 ಗಂಟೆಗೆ ಬಾರ್ಡ್ರಲ್ಲಿದ್ದರೆ ಫೋನ್ ಮಾಡ್ತಾರೆ, ಸರ್ ಆಶೀರ್ವಾದ ಮಾಡಿ ಸರ್, ಗಡಿಯಲ್ಲಿದ್ದೇನೆ ಅಂತ. ಕನ್ನಡ ಮಾಧ್ಯಮ ಶಿಕ್ಷಣ ನಿಜವಾಗಿ ಇಂದಿಗೂ ಪ್ರಸ್ತುತ, ಎಂದೆಂದಿಗೂ ಪ್ರಸ್ತುತ ಅಂತ ನನ್ನ ಬಲವಾದ ನಂಬಿಕೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲೂ ಜ್ಞಾನ ದೀವಿಗೆಯನ್ನ ಹಚ್ಚಿ ಪ್ರತಿಯೊಂದು ಹೆಜ್ಜೆಯ ಪಥಕ್ಕೂ ನೆರಳಾಗಿ ನಿಲ್ಲುವಂತಹ ಶಿಕ್ಷಕರು ಸಿಕ್ಕಿದ್ರೆ ಅವರೇ ಭಾಗ್ಯವಂತರು. ಕತ್ತಲಿನಿಂದ ಬೆಳಕಿನೆಡೆಗೆ, ಭಯದಿಂದ ನಿರ್ಭಯದೆಡೆಗೆ ಕರೆದುಕೊಂಡು ಹೋಗುವಂತಹ ಶಿಕ್ಷಕರು ಅನ್ನುವಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲೂ ಕೂಡ ಶಿಕ್ಷಕ ವೃತ್ತಿಯನ್ನ ಹಲವಾರು ವರ್ಷಗಳಿಂದ ನಿರ್ವಹಿಸಿ ಅವರಿಗೆ ಪ್ರಶಸ್ತಿ ಅನ್ನುವಂತಹ ಗರಿಮೆ ಬಂತು ಅಂತ ಹೇಳಿದ್ರೆ ಅದು ಸಾರ್ಥಕತೆಯ ಕ್ಷಣ ಆಗಿರುತ್ತೆ. ಇದೀಗ 2024-25ನೇ ಸಾಲಿನ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಅನೌನ್ಸ್ ಆಗಿರುವಂಥದ್ದು. ರಾಮಕುಂಜ ವಿದ್ಯಾಸಂಸ್ಥೆಗೆ ಕೂಡ ಈ ಒಂದು ಪ್ರಶಸ್ತಿ ಬಂದಿದೆ ಅನ್ನುವಂಥದ್ದು ದಕ್ಷಿಣ ಕನ್ನಡಕ್ಕೆ ಹೆಮ್ಮೆಯ ವಿಚಾರ. ರಾಮಕುಂಜ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಸತೀಶ್ ಭಟ್ ಬಿಳಿನೆಲೆ ಇವರಿಗೆ 2024-25ನೇ ಸಾಲಿನ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುವಂಥದ್ದು, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ. ಎಸ್, ಇವ್ರ ಜೊತೆ ಮಾತಾಡೋಣ ಬನ್ನಿ. ನಮಸ್ತೆ sir.
ನಮಸ್ತೆ.
First of all congrats sir.
Thank you. ತುಂಬ
ಎಷ್ಟು ಖುಷಿಯಲ್ಲಿ ಇದ್ದೀರಾ ಸರ್ ಈ ಹೊತ್ತಿಗೆ ಅಂತ?
ಒಂಥರ ಖುಷಿಗಿಂತಲೂ ಥರ ಸಮಾಧಾನ, ತೃಪ್ತಿ ಇದೆ ಹೆಚ್ಚು. ಖುಷಿಯು ಖಂಡಿತ ಇದೆ, ಆದರೆ ಅದಕ್ಕಿಂತ ಹೆಚ್ಚು ನಾವು ಕೆಲಸ ಮಾಡಿದ್ದಕ್ಕೆ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆ, ನಮ್ಮ ಶಾಲೆ, ಈ ಹಳ್ಳಿಯ ಶಾಲೆಯನ್ನು ಗುರುತಿಸಿದ್ದಕ್ಕಾಗಿ ನನಗೆ ತುಂಬ ಖುಷಿ ಇದೆ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಸರ್ ಬರ್ಬೋದು ಅಂತ?
ನಮ್ಮ ಕೆಲಸ ನೋಡಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಂದದ್ದು ಇನ್ನೂ ಹೆಚ್ಚು ಸಂತೋಷ ಬಂತು ನನಗೆ, ಹೆಚ್ಚು ಸಂತೋಷ ಸಿಕ್ಕಿತು.
ಓಕೆ ಸರ್, ತುಂಬಾ ಜನ ವಿಶಸ್ ಅನ್ನ ಹೇಳ್ತಾ ಇರ್ಬೋದು, ಇವಾಗ ತುಂಬಾ ಬ್ಯುಸಿ ಆಗಿದ್ದೀರಾ.
ಹಾಂ, ಹೌದೌದು.
ಹಾಗಾಗಿ ವಿದ್ಯಾಸಂಸ್ಥೆಯ ಕಡೆಯಿಂದ ಏನೆಲ್ಲ ಹೇಳಿದ್ರು ಅಂತ?
ತುಂಬ. ಹಾಂ, ವಿದ್ಯಾಸಂಸ್ಥೆಯಿಂದ ಅಂತ ಹೇಳಿದರೆ ಎಲ್ಲರೂ ನಮ್ಮ ಆಡಳಿತ ಮಂಡಳಿ, ನಮ್ಮ ಹಿರಿಯ ವಿದ್ಯಾರ್ಥಿಗಳು ಮತ್ತು ನಮ್ಮ ವಿದ್ಯಾರ್ಥಿಗಳು ಸಮೇತ, ಮತ್ತು ಇಡೀ ತಾಲೂಕು, ಜಿಲ್ಲೆ, ನನ್ನ JC ವಲಯ ಎಲ್ಲವೂ ಸೇರಿ ನನಗೆ ಶುಭ ಹಾರೈಸಿದ್ದಾರೆ. ಅದೆಲ್ಲ ಹಾರೈಸಿದ್ದು ಈ ಸಂಸ್ಥೆಗೋಸ್ಕರ ಅಂತ. ನನ್ನಿಂದಾಗಿ ಈ ಸಂಸ್ಥೆ ಇಲ್ಲ, ಸಂಸ್ಥೆಯಿಂದಾಗಿ ನಾನು ಅಂತ ತಿಳ್ಕೊಂಡು ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಇದನ್ನು ಪ್ರೇರೇಪಣೆ ಕೊಡ್ತದೆ ಅಂತ ನಾನು ನಂಬಿದ್ದೇನೆ.
ಶಿಕ್ಷಕ ವೃತ್ತಿಯಲ್ಲಿರುವಂತಹ ಪ್ರತಿಯೊಬ್ಬ ಕೂಡ ತನಗೆ ಪ್ರಶಸ್ತಿ ಬರುತ್ತೆ ಅಂತ ಹೇಳಿದಾಗ ಅದು ಆತನ ಸಾರ್ಥಕ ಅನ್ನುವಂಥದ್ದು ಇರುತ್ತೆ ಸರ್. ಹಾಗಾಗಿ ನಿಮ್ಮ ಶಿಕ್ಷಣ ವೃತ್ತಿಯನ್ನ ಪ್ರಾರಂಭ ಮಾಡಿದ ಆ ಜರ್ನಿಯನ್ನ ಇವಾಗ ನೆನಪು ಮಾಡ್ಕೊಳ್ಳೋದಾದ್ರೆ ಯಾವ ಇಸವಿಯಲ್ಲಿ ಪ್ರಾರಂಭ ಮಾಡಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು 1989ರಲ್ಲಿ ಜೂನ್ 1ನೇ ತಾರೀಕಿಗೆ ಬಿಳಿನೆಲೆ ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆ ಅಲ್ಲಿ ಗಣಿತ ಶಿಕ್ಷಕನಾಗಿ ಸೇರಿದೆ. ಅಲ್ಲಿ ಸೇರಿದ ನಂತರ ನನಗೆ ಶಿಕ್ಷಕನಾಗಿ ಇನ್ನೂ ಬೆಳಿಬೇಕೆಂಬ ಹಂಬಲ ಇತ್ತು, ತುಮಲ ಇತ್ತು. ಹಾಗಾಗಿ ನಾನು ಯೋಗ ಶಿಕ್ಷಕನಾಗಿಯೂ ಅಲ್ಲಿ ಕೆಲಸ ನಿರ್ವಹಿಸಿದೆ. ಧರ್ಮಸ್ಥಳ ಶಾಂತಿವನ ಟ್ರಸ್ಟ್ನವರು ನಡೆಸುವ ಯೋಗ ಶಿಕ್ಷಣಕ್ಕೆ ಹೋಗಿ ಅಲ್ಲಿ 3 ಬಾರಿ ಬೇರೆ ಬೇರೆ ಹಂತದಲ್ಲಿ ಯೋಗ ಶಿಕ್ಷಣ ಪಡೆದೆ. ಅದರಿಂದ ನಾನು ವಿದ್ಯಾರ್ಥಿಗಳಿಗೂ ಹೇಳಿಕೊಟ್ಟೆ. ಬರೇ ನಾನು ಗಣಿತ ವಿಜ್ಞಾನವನ್ನು ಮಾತ್ರ ಹೇಳಿಕೊಟ್ಟದಲ್ಲ, ಅಟ್ಟೊಟ್ಟಿಗೆ ಮಕ್ಕಳೊಟ್ಟಿಗೆ ಆಡ್ತಿದ್ದೆ, ಮಕ್ಕಳಿಗೆ ಚೆಸ್ ಹೇಳಿಕೊಡ್ತಿದ್ದೆ, ನನಗೇನೆಲ್ಲ ಗೊತ್ತಿದೆ ಅದನ್ನೆಲ್ಲ ಮಕ್ಕಳಿಗೂ ಹೇಳಿಕೊಡ್ತಿದ್ದೆ. ಹಾಗಾಗಿ ನಾನು ಯಾವಾಗ ಶಾಲೆಯಲ್ಲಿ ಇರ್ತಿದ್ನೋ ಆಗ ತುಂಬ ಖುಷಿ ಪಡ್ತಿದ್ದೆ. ಇವಾಗ ಇವತ್ತು ಸಮೇತ ನಾನು ಒಂದು ಪೀರಿಯಡ್ ಪಾಠ ಮಾಡಿ ಬಂದಿದ್ದೇನೆ. ನನಗೆ ಖುಷಿಯಾಗೋದು ನನಗೆ ಮಕ್ಕಳೊಟ್ಟಿಗಿದ್ದಾಗ, ಅವರೊಟ್ಟಿಗೆ ಪಾಠ ಮಾಡಿದಾಗ ನನಗೆ ಖುಷಿ ಸಿಗುವುದು. ಹಾಗೆ ಆ ಖುಷಿಯನ್ನು ನಾನು ನಿರಂತರವಾಗಿ 36 ವರ್ಷದಿಂದ ಪಡ್ಕೊಂಡು ಬಂದಿದ್ದೇನೆ. ಇದಕ್ಕೆ ಮುಖ್ಯ ಪ್ರೇರೇಪಣೆ ನನ್ನ ವಿದ್ಯಾರ್ಥಿಗಳು, ನನ್ನ ಹಿರಿಯ ವಿದ್ಯಾರ್ಥಿಗಳು ಮತ್ತು ಇಲಾಖೆ, ಇವರೇ ನನಗೆ ಪ್ರೇರೇಪಣೆ. ಮತ್ತು ನಮ್ಮ ಸಹೋದ್ಯೋಗಿ ಮಿತ್ರರು, ಅವರ ಸಹಕಾರದಿಂದ ಇದೆಲ್ಲ ಸಾಧನೆ ಸಾಧ್ಯ ಆಗಿದೆ ಅಂತ ನಾನು ನಂಬಿದ್ದೇನೆ.
ಓಕೆ, ರಾಮಕುಂಜ ವಿದ್ಯಾಸಂಸ್ಥೆಯಲ್ಲಿ ಎಷ್ಟು ವರ್ಷಗಳ ಜರ್ನಿ?
2011ರಲ್ಲಿ ಬಂದು ಇಲ್ಲಿ ಸೇರಿದೆ. 2014ರಿಂದ ಮುಖ್ಯೋಪಾಧ್ಯಾಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇದೊಂದು 14 ವರ್ಷದ ಜರ್ನಿ ಇಲ್ಲಿ. ಅದು ಹಾಗೆ ತುಂಬ ಸವಾಲಿನದ್ದಾಗಿತ್ತು. ಇಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು. ಹಾಗೆ ನನಗೆ ಬೇರೆ ಬೇರೆ ಶಿಕ್ಷಣ ತಜ್ಞರು, ಶಿಕ್ಷಣ ಪ್ರೇಮಿಗಳೆಲ್ಲ ಸೇರಿದರು. ನೀವು ಹೀಗೆ ಮಾಡಿ ಸರ್, ಹೀಗೆ ಮಾಡಿ ಸರ್ ಅಂತ. ನಾನೇ ಮಾಡಲಿಕ್ಕೆ ಹೊರಟದಲ್ಲ, ಅವರ ಒಂದೊಂದು ಯೋಜನೆಯಲ್ಲಿ ಒಂದೊಂದು ಕಲ್ಲಿಡ್ತಾ ಬಂದೆ. ಹಾಗಾಗಿ ನಮಗೆ ಗಣಿತ ಲ್ಯಾಬ್ ಮಾಡಲಿಕ್ಕೆ ಸಾಧ್ಯ ಆಯಿತು, ವಿಜ್ಞಾನ ಲ್ಯಾಬ್ ಮಾಡಲಿಕ್ಕೆ ಸಾಧ್ಯ ಆಯಿತು, ವಿಜ್ಞಾನ ಪಾರ್ಕ್ ಮಾಡಲಿಕ್ಕೆ ಸಾಧ್ಯ ಆಯಿತು, ಆಮೇಲೆ ಕಂಪ್ಯೂಟರ್ ಲ್ಯಾಬ್ ಮಾಡಲಿಕ್ಕಾಯಿತು, ಸ್ಪೋರ್ಟ್ಸ್ ಬಗ್ಗೆ ಗಮನ ಕೊಡಲಿಕ್ಕಾಯಿತು. ಹಾಗಾಗಿ ಪುತ್ತೂರು ತಾಲೂಕಿನ ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಅದರೊಟ್ಟಿಗೆ ಇಲ್ಲಿ ಬಂದ ಮೇಲೆ ನಾನು NMMS ಅಂತ ಒಂದು 8ನೇ ಕ್ಲಾಸಿಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಉಂಟು. ಅದನ್ನು ಜೂನಿಯರ್ IAS ಅಂತ ಕರೀತಾರೆ. ಯಾಕಂದರೆ KAS ಅಂತ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ನಡೆಯುವಂಥದ್ದು. ಕಳೆದ 5 ವರ್ಷದಲ್ಲಿ ನಮ್ಮ 114 ವಿದ್ಯಾರ್ಥಿಗಳಿಗೆ ಆ ಸ್ಕಾಲರ್ಶಿಪ್ ಸಿಕ್ಕಿದೆ. ಅದರಲ್ಲಿ ಪ್ರತಿ ವರ್ಷ ನಾನು 100 ಗಂಟೆ ಕ್ಲಾಸ್ ಮಾಡ್ತೇನೆ, ಅವರಿಗೋಸ್ಕರ ಕ್ಲಾಸ್ ಮಾಡ್ತೇನೆ. ಅದು ಶನಿವಾರ ರಜಾ ದಿನದಲ್ಲಿ ನಾನು ಮಾಡ್ತೇನೆ. ಹಾಗಾಗಿ ಆ ಮಕ್ಕಳನ್ನು ಇನ್ನು ಮುಂದೆ ದೊಡ್ಡ ಹುದ್ದೆಯಲ್ಲಿ ಕಾಣಬೇಕು ಅಂತ ನನಗೆ ಆಸೆ ಇದೆ. ಈಗಾಗಲೇ ನಮ್ಮ ವಿದ್ಯಾರ್ಥಿಗಳು ಹಲವು ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ, ಅದರ ಬಗ್ಗೆ ಖುಷಿ ಇದೆ ನನಗೆ. ಹಾಗೆ ನಿರಂತರ ಪ್ರೇರೇಪಣೆ ಕೊಡೋದೇ ನನಗೆ ವಿದ್ಯಾರ್ಥಿಗಳು.
ಓಕೆ ಸರ್, ನೀವಿವಾಗ ಗುರುವಾಗಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಅಕ್ಷರವನ್ನ ಹೇಳ್ಕೊಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಬಾಲ್ಯವನ್ನ ಒಮ್ಮೆಗೆ ನೆನಪು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ?
ನನ್ನ ಬಾಲ್ಯ ಒಂದು ಸಣ್ಣ ಹಳ್ಳಿಯಲ್ಲಿ, ಬೆಳ್ತಂಗಡಿ ತಾಲೂಕಿನ ನಿಟ್ಟಡೆ ಗ್ರಾಮದ ಫಂಡಿಜಿ ಅಂತ ಒಂದು ಸಣ್ಣ ಒಂದು ಕುಗ್ರಾಮ. ಅಲ್ಲಿ ಬ್ಯಾಂಕ್ ಇರಲಿಲ್ಲ, ಸೇತುವೆ ಇರಲಿಲ್ಲ, ರಸ್ತೆ ಇರಲಿಲ್ಲ. ಅಲ್ಲೇ ನನ್ನ ಪ್ರಾಥಮಿಕ ಶಾಲೆ, ಅದೇ ಬಾಲ್ಯ. ಆದರೆ ನನಗೆ ಮನೆಯಲ್ಲಿ ತುಂಬ ಸಪೋರ್ಟ್ ಇತ್ತು. ಅಮ್ಮಂದು ಅಣ್ಣಂದೆಲ್ಲ ನನಗೆ ಕಲೀಲಿಕ್ಕೆ ಪ್ರೋತ್ಸಾಹ ಇತ್ತು. ಮತ್ತು ನಮ್ಮ ಆಸುಪಾಸಿನಲ್ಲಿ ಸುಮಾರು ಜನ ಶಾಲೆಗೆ ಹೋಗ್ತಿದ್ದೆ, ಹಾಗೆ ನಾನು ಹೋಗ್ತಿದ್ದೆ. ಆದರೆ 8ನೇ ಕ್ಲಾಸಿಗೆ ಹೋಗಲಿಕ್ಕೆ ಆ ಹಳ್ಳಿಯಿಂದ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಉಡುಪಿಯಲ್ಲಿ ಹೋಗಿ ಪೇಜಾವರ ಮಠಕ್ಕೆ ಹೋಗಿ ಸೇರಿದೆ. ಅಲ್ಲಿ ನಿಲ್ಲುವ ವ್ಯವಸ್ಥೆ ಇಲ್ಲಿಯ ಸ್ವಾಮಿಗಳೇ ನಮಗೆ ಆಶ್ರಯ ಕೊಟ್ಟರು. ಹಾಗಾಗಿ ಅಲ್ಲಿ ಓದಲಿಕ್ಕೆ ಸಾಧ್ಯ ಆಯಿತು. ಪ್ರೌಢ ಶಿಕ್ಷಣ ಅಲ್ಲೇ ಮಾಡಿದೆ. PUC ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ಮಾಡಿದೆ. ಆಮೇಲೆ ಪೂರ್ಣಪ್ರಜ್ಞಾ ಕಾಲೇಜಲ್ಲಿ BSc ಮಾಡಿದೆ.
ನಮಗೆ ಎಲ್ಲಿ ಮೆರಿಟ್ ಸಿಗ್ತದೋ ಆ ಸ್ಕೂಲ್ಗಳಿಗೆಲ್ಲ ಹೋಗಿ ಸೇರಿದೆವು ನಾವು. B.Ed ಅನ್ನು ಮಂಗಳೂರು ಗೌರ್ಮೆಂಟ್ ಕಾಲೇಜಲ್ಲಿ ಮಾಡಿದೆವು. ಅದಾದಮೇಲೆ ನಾನು ಇಲ್ಲಿ ಶಿಕ್ಷಕನಾಗಿ ಸೇರಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದು ಒಂಥರ ಅಲ್ಲಿ ನಮಗೆ ಪ್ರೋತ್ಸಾಹ ಇತ್ತು, ಬಾಲ್ಯದಿಂದ ಪ್ರೋತ್ಸಾಹ ಇತ್ತು. ಒಳ್ಳೆ ಶಿಕ್ಷಕರು ನನಗೆ ಸಿಕ್ಕಿದ್ದಾರೆ. ಹಾಗೆ ಹೊಸತನವನ್ನು ಮೈಗೂಡಿಸಿಕೊಂಡ ಶಿಕ್ಷಕರು ಸಿಕ್ಕಿದ ಕಾರಣ ನಾನು ಇವತ್ತು ಶಿಕ್ಷಕನಾದೆ. ಅದಕ್ಕೆ ಮನೆಯವರ ಪ್ರೋತ್ಸಾಹ ತುಂಬ ಇದೆ.
ಅವರೇ ಸ್ಫೂರ್ತಿ. ಶಿಕ್ಷಕನಾಗಬೇಕು ಅನ್ನೋದಕ್ಕೆ ಸ್ಫೂರ್ತಿ ಅಂದ್ರೆ ಯಾರು?
ಅದು ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು. ನಾನು ಫಸ್ಟ್ PUCಯಲ್ಲಿರುವಾಗ ನಾನು ರೂಮಲ್ಲಿದ್ದೆ. ಆಗ ಕೆಲವರು ಅಲ್ಲಿ ಈವ್ನಿಂಗ್ ಕಾಲೇಜಿಗೆ ಹೋಗೋರಿದ್ದರು. ಅವರದ್ದು SLC ಆಗಿರಲಿಲ್ಲ. ಅವರು ನನ್ನ ಹತ್ರ ಬಂದು ಗಣಿತ ಎಲ್ಲ ಕೇಳ್ತಿದ್ರು. ನಾನು ಅವರಿಗೆಲ್ಲ ಈಗ ಮ್ಯಾಥ್ಸ್ ಹೇಳಿಕೊಡ್ತಿದ್ದೆ. ವಿಶೇಷ ಅಂದರೆ ನಾನು ಹೇಳಿಕೊಟ್ಟ 5 ಮಕ್ಕಳು ಆ ವರ್ಷ ಪಾಸಾದರು. ಆಗ ನನಗೆ ಗೊತ್ತಾಯಿತು ನನ್ನ ಹತ್ರ ಟೀಚಿಂಗ್ ಸ್ಕಿಲ್ ಇದೆ ಅಂತ. ಆಗ ನಾನು ಅದನ್ನೇ ರೂಢಿಸಿಕೊಂಡೆ, ಮತ್ತು ಬೇರೆಯವರಿಗೆ ಹೇಳಿಕೊಡೋದು ಇದನ್ನೆಲ್ಲ ಮಾಡ್ತಾಯಿದ್ದೆ. ಹಾಗಾಗಿ ಟೀಚಿಂಗ್ ಎಂಬುದು ಆಗಲೇ ಫಸ್ಟ್ PUCಯಲ್ಲಿ ನನಗೆ ಆ ಥಾಟ್ ಬಂದಿತ್ತು ನನಗೆ, ನಾನು ಇದರಲ್ಲಿ ಸಕ್ಸಸ್ ಆದೇನು ಅಂತ. ಹಾಗಾಗಿ ನಾನು ಮತ್ತೆ JCಗೆ ಸೇರಿದೆ, ಅಲ್ಲಿ ತರಬೇತುದಾರನಾಗಿ ಸೇರಿದೆ. ಇದಕ್ಕೆ ಮೂಲ ಕಾರಣ ಆ ಫಸ್ಟ್ PUCಯಲ್ಲಿ ಕೆಲವರು ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟ ಗಣಿತವೇ ಕಾರಣ, ಬೇರೆ ಯಾವುದಲ್ಲ.
ಓಕೆ ಸರ್, ಈ ಹೊತ್ತಿನಲ್ಲಿ ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಖಂಡಿತ ನನಗೆ ನನ್ನ ನಿಜವಾದ ತಂದೆ ತಾಯಿ ಎರಡನ್ನೂ ನನಗೆ ಪ್ರೇರೇಪಣೆ ಕೊಟ್ಟದ್ದು ನನ್ನ ಅಮ್ಮ. ಅವರು, ನಾನು ಚಿಕ್ಕಂದಿನಿರುವಾಗ ನನ್ನ ಅಪ್ಪನನ್ನು ಕಳ್ಕೊಂಡೆ. ಆದರೆ ಅಮ್ಮ ನನ್ನ ಬೆಂಗಾಲಾಗಿ ನಿಂತರು, ನನ್ನ ಎಜುಕೇಷನಿಗೆ ಸಪೋರ್ಟ್ ಮಾಡಿದರು. ಅವರು ಹೆಚ್ಚು ಎಜುಕೇಷನ್ ಪಡೀಲಿಲ್ಲ. ಮತ್ತು ನನ್ನ ಅಣ್ಣಂದರು, ಅವರು ನನ್ನ ಎಜುಕೇಷನಿಗೆ ಪೂರ್ಣ ಸಹಕಾರ ಕೊಟ್ಟರು. ಹಾಗಾಗಿ ಎಲ್ಲರ ಬೆಂಬಲದಿಂದ ಅದೆಲ್ಲ ಸಾಧ್ಯ ಆಯಿತು. ಅದಕ್ಕೆ ಹಿತೈಷಿಗಳು ನನಗೆ ಸಿಕ್ಕಿದರು ಆ ದಾರಿಯಲ್ಲಿ ಅವರವರ. ಹಾಗೆ ಅವರಿಗೆಲ್ಲ ನಾನು thanks ಹೇಳ್ತೇನೆ. ಇವತ್ತೇನಾದ್ರು ಪ್ರಶಸ್ತಿ ಬಂದದಿದ್ದರೆ ಅದೆಲ್ಲ ನನಗೆ ಇಡೀ ದಾರಿಯಲ್ಲಿ ಸಹಾಯ ಮಾಡಿದ ಎಲ್ರಿಗೂ, ಆಡಳಿತ ಮಂಡಳಿಗೆ, ಶಿಕ್ಷಣ ಇಲಾಖೆಗೆ, ನಮ್ಮ ಸಹೋದ್ಯೋಗಿಗಳಿಗೆ, ನಮ್ಮ ಹಿರಿಯ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ನನ್ನ ಪ್ರೀತಿಯ ಮಕ್ಕಳಿಗೆ ಅದನ್ನು ಅರ್ಪಿಸ್ತೇನೆ.
ಓಕೆ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಅನ್ನುವಂಥದ್ದು ಆ ಒಂದು ಆಯ್ಕೆಯ ಪ್ರೊಸೆಸ್ ಯಾವ ರೀತಿಯಾಗಿರುತ್ತೆ ಅನ್ನೋದು?
ಅದಕ್ಕೆ ಏನಂದರೆ, ಇತ್ತೀಚಿನ ವರ್ಷಗಳಲ್ಲಿ ಪ್ರೌಢಶಾಲಾ ವಿಭಾಗಕ್ಕೆ ನಮ್ಮ 31 ಜಿಲ್ಲೆಯಲ್ಲಿ 11 ಜನಕ್ಕೆ ಮಾತ್ರ ಕೊಡ್ತಾರೆ. ಮಾನದಂಡಗಳು ಇದೆ. ಶಾಲೆಯನ್ನು ಹೇಗೆ ಇಂಪ್ರೂವ್ ಮಾಡಿದ್ದೇವೆ, SLCಯಲ್ಲಿ ಹೇಗೆ ಅಂಕಗಳನ್ನು ಪಡೆದಿದ್ದೇವೆ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ ಏನು ಮಾಡಿದ್ದೇವೆ, ಕಳೆದ ವರ್ಷದ ಸಾಧನೆಯನ್ನು, ಮತ್ತು ಶಾಲೆ ಬಿಟ್ಟ ಮಕ್ಕಳನ್ನು ಹೇಗೆ ತಂದಿದ್ದೀರಿ, ಮತ್ತು ಶಾಲೆಯ ಮಕ್ಕಳ ಸಂಖ್ಯೆಯನ್ನು ಹೇಗೆ ಹೆಚ್ಚಿಸಿದ್ದೀರಿ, ವ್ಯವಸ್ಥೆಗಳನ್ನು ಹೇಗೆ ಮಾಡಿದಿರಿ, ಇದೆಲ್ಲ ಒಂದು 100-130 ಅಂಕಗಳ ಒಂದು ಕ್ರೈಟೀರಿಯಾ ಇದೆ. ಅದರ ಆಧಾರದಲ್ಲಿ ಮಾರ್ಕುಗಳನ್ನು ನಿರ್ಣಯ ಮಾಡ್ತಾರೆ. ಅದಕ್ಕೆ ಬೇರೆ ಒಂದು ಕಮಿಟಿ ಇದೆ, ಆ ನಿರ್ಣಯ ಮಾಡಿ ನಮಗೆ ಅನೌನ್ಸ್ ಮಾಡಿ ಹೇಳ್ತಾರೆ.
ಓಕೆ, 30-35 ವರ್ಷಗಳಿಗಿಂತಲೂ ಅಧಿಕ ವರ್ಷಗಳಿಂದ ಶಿಕ್ಷಕರಾಗಿ ಇರುವಂಥದ್ದು.
ಹಾಂ ಹಾಂ
ಹಾಗಾಗಿ ಅಂದಿನ ಶಿಕ್ಷಣ ವ್ಯವಸ್ಥೆಗೂ ಇಂದಿನ ಶಿಕ್ಷಣ ವ್ಯವಸ್ಥೆಗೂ ಬದಲಾವಣೆಗಳ ಬಗ್ಗೆ ನೀವು ಕಂಡಿರುವಂಥದ್ದನ್ನು ಹೇಳೋದಾದ್ರೆ?
ನಾನು ಹೇಳುವುದಾದ್ರೆ ತುಂಬ ಬದಲಾವಣೆ ಆಗಲಿಲ್ಲ, ತುಂಬ ಬದಲಾವಣೆ ಆಗಲಿಲ್ಲ. ಆದರೆ ಈಗಿನ ಮಕ್ಕಳು ನಾನು ಹೇಳಿದ ಹಾಗೆ ತುಂಬ ಸ್ಮಾರ್ಟ್.
ತುಂಬ ಫಾಸ್ಟು. ಅವರಿಗೆ ಬೇಗ ಹೇಳಿದರೆ ಬೇಗ ಅರ್ಥ ಆಗ್ತದೆ. ಆದರೆ ಅವರಲ್ಲಿ ಸ್ವಲ್ಪ ಏಕಾಗ್ರತೆ ಕಡಿಮೆ ಇದೆ. ಅದಕ್ಕೆ ನಾವು ಅವರನ್ನು ಪ್ರೀತಿಯಿಂದ ಮಾತಾಡಿಸಿದರೆ ಅವರು ದಾರಿ ತಪ್ಪುವುದಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಇವತ್ತು ಮಕ್ಕಳು ಹಾಳಾಗಲಿಲ್ಲ. ಹಾಳಾಗಿದ್ದರೆ ನಮ್ಮ ಮನಸ್ಸುಗಳು ಮಾತ್ರ ವಿನಃ ಮಕ್ಕಳು ಹಾಗೇ ಇದ್ದಾರೆ, ಅವರು ಅಷ್ಟೇ ಸ್ಮಾರ್ಟ್ ಇದ್ದಾರೆ. ಅವರಲ್ಲಿ ಈಗಲೂ ಆ ಪರಿಪಕ್ವತೆ, ದಕ್ಷತೆ ಎಲ್ಲವೂ ಇದೆ, ಕಲಿಕೆ ಉತ್ಸಾಹ ಎಲ್ಲವೂ ಇದೆ. ಆದರೆ ತುಂಬ ಜನ ಹೇಳ್ತಾರೆ ಈಗಿನ ಮೀಡಿಯಾದಿಂದಾಗಿ ಹಾಳಾಗಿದ್ದಾರೆ ಅಂತ. ಹಾಗೆ ಖಂಡಿತ ಹಾಳಾದ್ದು ನನಗೆ ಕಾಣಲಿಲ್ಲ. ನಾವು ಅವರನ್ನು ಸರಿಯಾಗಿ ಗೈಡ್ ಮಾಡಿದರೆ ಅವರು ಈಗಲೂ ದಾರಿ ತಪ್ಪುವ ಚಾನ್ಸಸ್ ತುಂಬ ಕಮ್ಮಿ ಇದೆ.
ಓಕೆ ಸರ್, ರಾಮಕುಂಜ ವಿದ್ಯಾಸಂಸ್ಥೆಯಲ್ಲಿ ನೀವು ಶಿಕ್ಷಕರಾಗಿ ಇವಾಗ ಇರುವಂಥದ್ದು, ಹಾಗಾಗಿ ಇಲ್ಲಿನ ಫೆಸಿಲಿಟಿ ಬಗ್ಗೆ ಹೇಳೋದಾದ್ರೆ?
ಇಲ್ಲಿಯ ಫೆಸಿಲಿಟಿ ಬಗ್ಗೆ ಒಂದು ಶಾಲೆಯಲ್ಲಿ ಯಾವ ಫೆಸಿಲಿಟಿ ಇರಬೇಕೋ ಅದೆಲ್ಲ ಫೆಸಿಲಿಟಿಗಳು ಈ ಶಾಲೆಯಲ್ಲಿ ಇದೆ. ಕನ್ನಡ ಮಾಧ್ಯಮ ಶಾಲೆಗೆ ಸ್ಕೂಲ್ ಬಸ್ ಇದೆ, ವಿಜ್ಞಾನ ಕಲಿಸಲಿಕ್ಕೆ ವಿಜ್ಞಾನ ಪ್ರಯೋಗಾಲಯ ಇದೆ, ಗಣಿತ ಕಲಿಸಲಿಕ್ಕೆ ಗಣಿತ ಪ್ರಯೋಗಾಲಯ ಇದೆ, ಸ್ಪೋರ್ಟ್ಸ್ ಕಲಿಸಲಿಕ್ಕೆ ಸ್ಪೋರ್ಟ್ಸ್ ರೂಮ್ ಇದೆ. ಹಾಗಾಗಿ ಕಬ್ಬಿಣದ ಕಡಲೆ ಅಂತ ಏನು ಹೇಳ್ತೇವೋ ಅದನ್ನು ಕಲಿಸಲಿಕ್ಕೆಲ್ಲ ನಮ್ಮ ಹತ್ರ ಲ್ಯಾಬ್ ಇದೆ. ಚಿಕ್ಕ ಮಕ್ಕಳಿಗೆ ಕಂಪ್ಯೂಟರ್ ಲಿಟ್ರಸಿ ಬೇಕು, ಅದಕ್ಕೋಸ್ಕರ ಕಂಪ್ಯೂಟರ್ ಲ್ಯಾಬ್ ಇದೆ. ರೋಬೋಟಿಕ್ಸ್ ಅಂತ ಹಳ್ಳಿ ಶಾಲೆಯಲ್ಲಿ, ಹೆಚ್ಚಿನ ಹಳ್ಳಿ ಶಾಲೆ, ಪೇಟೆ ಶಾಲೆಯಲ್ಲಿ ಇಲ್ಲ. ಆದರೆ ನಮ್ಮ ಶಾಲೆಯಲ್ಲಿ ನಾವು 8 ವರ್ಷದ ಮೊದಲೇ ರೋಬೋಟಿಕ್ಸು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಆರಂಭಿಸಿದ್ದೇವೆ. ಅದಕ್ಕೆ ಹೇಳಿಕೊಡೋ ಒಬ್ಬರು ಶಿಕ್ಷಕರು ಬರ್ತಾರೆ, ಅಂಥವರೆಲ್ಲ ಇಲ್ಲಿ ಸಿಗ್ತಾರೆ ನಮಗೆ. ಮತ್ತು ವಿಶೇಷವಾಗಿ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ತುಂಬ ಒತ್ತು ಕೊಡ್ತೇವೆ. ಹಾಗಾಗಿ ಮಕ್ಕಳು ಅದರಲ್ಲಿ ದೊಡ್ಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಒಬ್ಬ ಸ್ಟೂಡೆಂಟ್ ಇಲ್ಲಿ ಬಂದರೆ ಊಟಕ್ಕೆ ಬಟ್ಲು ಸಮೇತ ತರಬೇಕಾಗಿಲ್ಲ, ನಾವೇ ಕೊಡ್ತೇವೆ. ಎಲ್ಲ ವ್ಯವಸ್ಥೆ ನಮ್ಮಲ್ಲಿದೆ. ವಿದ್ಯಾರ್ಥಿ ಇಲ್ಲಿ 1 ರೂಪಾಯಿ ಫೀಸ್ ಇಲ್ಲದೆ ಬರುವ ವಿದ್ಯಾರ್ಥಿಗೂ ನಾವು ಕೊಡ್ತೇವೆ, ನಾವು ಸೀಟ್ ಕೊಡ್ತೇವೆ. ಆ ಫೀಸನ್ನು ಯಾರೋ ಒಬ್ಬರು ಯಾರೋ ನಮಗೆ ಡೋನರ್ ಸಿಗ್ತಾರೆ, ಅವರಿಂದ ಭರಿಸ್ತೇವೆ. ಇವತ್ತೇ ಒಬ್ಬರು ಹೇಳಿದ್ದಾರೆ, ಸರ್ 10 ವಿದ್ಯಾರ್ಥಿಗಳಿಗೆ ಇದ್ದರೆ ಹೇಳಿ ನಾನು ಕೊಡ್ತೇನೆ ಅಂತ. ಹಾಗೆ ಅಂಥವರಿಗೆ ನಾವು ಕೊಡ್ತೇವೆ. ನಮಗೆ ಸಹಾಯಧನ ಕೊಡುವ ದೊಡ್ಡ ದೊಡ್ಡ ಕಂಪನಿಯವರು, ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಇದ್ದಾರೆ. ಹಾಗೆ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನಾವು ಆ ರೀತಿ ಸಪೋರ್ಟ್ ಮಾಡಿ ಇವತ್ತು ಸಮೇತ ಫೀಸ್ ಕಟ್ಟದೆ ಬಂದವರಿಗೂ ನಾವು ಯಾರನ್ನೂ ಕಳಿಸಿಲ್ಲ. ಅವರು ಕಲಿತು ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಾರೆ, ಈ ಶಾಲೆಯನ್ನು ನೆನಪಿಟ್ಟುಕೊಂಡಿದ್ದಾರೆ. ಅದು ತುಂಬ ಒಳ್ಳೆಯ ವಿಷಯ, ಮರೀಲಿಲ್ಲ ಅವರು.
ನಿಮಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರೋದ್ರಿಂದಾಗಿ ಇವಾಗ ಉತ್ತಮ ಶಿಕ್ಷಕನಾಗಬೇಕು, ನಾನು ಕೂಡ ಶಿಕ್ಷಣದ ಫೀಲ್ಡ್ಗೆ ಹೋಗಬೇಕು, ಗುರುವಾಗಿ ಹೋಗಬೇಕು ಅನ್ನುವಂತಹ ಯುವ ಮನಸ್ಸುಗಳಿಗೆ ಒಂದು ಟಿಪ್ಸ್ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ?
ನಾನು ಹೇಳೋದು, ಒಳ್ಳೆಯ ಶಿಕ್ಷಕ ಆಗಬೇಕು ಅಂತಾದರೆ ಫಸ್ಟಿಗೆ ಏನಂದರೆ ನಮ್ಮ ಮನಸ್ಸಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ನಾನು ಒಳ್ಳೆಯ ಸರ್ವಿಸ್ ಕೊಡಬೇಕೆಂಬ ಮನಸ್ಸು, ಅಭಿಲಾಷೆ, ತುಡಿತ ಅದೆಲ್ಲ ಇರಬೇಕು. ಎರಡನೇದು, ನಾನು ಅದಕ್ಕೆ ಸಮಯ ಕೊಡ್ತೇನೆ ಅಂತ ಇರಬೇಕು. ನನಗೆ ಆ ವೃತ್ತಿ ತುಂಬ ದೊಡ್ಡದು ಅಂತ ತಿಳ್ಕೊಂಡು ಸಂಬಳವನ್ನು ಲೆಕ್ಕಾಚಾರ ಮಾಡದೆ ವೃತ್ತಿಯನ್ನು ಮಾಡ್ತಾ ಹೋದರೆ ಆಟೋಮ್ಯಾಟಿಕ್ ನಮಗೆ ಮನ್ನಣೆ, ಪ್ರಶಸ್ತಿ ಎಲ್ಲವೂ ಸಿಗ್ತದೆ ಅಂತ ನಾನು ಯುವ ಜನತೆಗೆ ಹೇಳ್ತೇನೆ.
ಓಕೆ, ನಿಮ್ಮಿಂದ ಕಲಿತಂಥ ವಿದ್ಯಾರ್ಥಿಗಳು ಇವಾಗ ಉನ್ನತ ಹುದ್ದೆಯಲ್ಲಿ ಇರ್ಬೋದು ಅಂತ ವಿದ್ಯಾರ್ಥಿಗಳನ್ನ ನೆನಪು ಮಾಡ್ಕೊಳ್ಳೋದು?
ತುಂಬ ತುಂಬ ಜನ ಇದ್ದಾರೆ. ನೆನಪು ಮಾಡಿದರೆ ಒಂದು 122 ಜನ ಇಂಡಿಯನ್ ಆರ್ಮಿಯಲ್ಲಿದ್ದು ಕೆಲವರು ರಿಟೈರ್ಡ್ ಆಗಿದ್ದಾರೆ, ಕೆಲವರು ಈಗಲೂ ಸರ್ವೀಸಲ್ಲಿದ್ದಾರೆ. ರಾತ್ರಿ ಕೆಲವೊಮ್ಮೆ 11 ಗಂಟೆಗೆ ಬಾರ್ಡ್ರಲ್ಲಿದ್ದರೆ ಫೋನ್ ಮಾಡ್ತಾರೆ, ಸರ್ ಆಶೀರ್ವಾದ ಮಾಡಿ ಸರ್, ಗಡಿಯಲ್ಲಿದ್ದೇನೆ ಅಂತ. ಅದೆಲ್ಲ ತುಂಬ ಇದ್ದಾರೆ. ಮತ್ತು ಬೇರೆ ಬೇರೆ ಇಂಡಸ್ಟ್ರಿ ಮಾಡ್ಕೊಂಡು ನಂಗೆ ಗೊತ್ತಿದ್ದಾಗ ಒಂದು 28 ಜನ ಇಂಡಸ್ಟ್ರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಉದ್ಯೋಗ ಪಡೆದಿದ್ದಾರೆ. ಮತ್ತು ಎಲ್ಲರೂ ಅವರವರ ಕೆಲಸ ಮಾಡಿಕೊಂಡು, ಅಂತೂ ಶಾಲೆಯಲ್ಲಿ ನಾವೇನೋ ಕಡಿಮೆ ಅಂಕ ಪಡೆದವರು, ಎವರೇಜ್ ಅಂತ ಹೇಳಿದವರೆಲ್ಲ ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ, ಉಳಿದವರು ಬದುಕ್ತಾ ಇದ್ದಾರೆ, ಸಂಪರ್ಕ ಇಟ್ಟುಕೊಂಡಿದ್ದಾರೆ. ಹೆಚ್ಚಿನ ವಿದ್ಯಾರ್ಥಿಗಳ ಸಂಪರ್ಕ ಈಗಲೂ ನನಗಿದೆ. ಹಾಗಾಗಿ ಆ ವಿದ್ಯಾರ್ಥಿಗಳ ಬಗ್ಗೆ ತುಂಬ ನನಗೆ ಹೆಮ್ಮೆ ಇದೆ. ನಮ್ಮ ಈ ಬೆಳವಣಿಗೆಗೆ ಆ ವಿದ್ಯಾರ್ಥಿಗಳೇ ಕಾರಣ ಅಂತ ಹೇಳ್ತೇನೆ.
ಓಕೆ ಸರ್, ನಿಮ್ಮ ಗರಡಿಯಲ್ಲಿ ಪಳಗಿದಂತಹ ವಿದ್ಯಾರ್ಥಿಗಳು ಇವಾಗ ನೀವು ಹೇಳಿದರೆ ಉನ್ನತ ಹುದ್ದೆಯಲ್ಲಿ ಇದ್ದಾರೆ ಅನ್ನುವಂಥದ್ದು, ಅದರ ಜೊತೆಗೇನೆ ಇನ್ನು ಮುಂದೆ ರಾಮಕುಂಜ ವಿದ್ಯಾಸಂಸ್ಥೆಯಲ್ಲಿ ಬಂದು ವಿದ್ಯಾರ್ಜನೆಯನ್ನು ಮಾಡಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ಏನಂದರೆ ತುಂಬ ಜನರಿಗೆ ಗೊತ್ತಿಲ್ಲದ ವಿಷಯ ಅಂದರೆ, ಈಗ ಕನ್ನಡ ಮಾಧ್ಯಮ ಅಂತ ಒಂದು ಕಲಿಕೆ ಇದೆಯೇ, ಅದು ನಿಜವಾದ ಶಿಕ್ಷಣವನ್ನು ಇಲ್ಲಿ ನಾವು ಬೋಧಿಸ್ತೇವೆ. ಮತ್ತು ಈವನ್ CETಯಲ್ಲಿ ರ್ಯಾಂಕ್ ಪಡಿಬೇಕು ಅಂತಾದರೆ ಈ ವರ್ಷವೇ ಕೆಲವು ಸಿಲೆಕ್ಷನ್ ಆಗಿದೆ ನಮ್ಮಲ್ಲಿ. ನಮ್ಮಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿಗೆ ಬೇರೆ ಕಾಲೇಜ್, ಬೇರೆ ಮಾಧ್ಯಮದಲ್ಲಿ ಕಲಿತ ವಿದ್ಯಾರ್ಥಿಗಳಿಗಿಂತ 10,000 ರ್ಯಾಂಕ್ ಕಮ್ಮಿ ಇದ್ದರೂ ಕನ್ನಡ ಕೋಟಾದಲ್ಲಿ ಸೀಟ್ ಸಿಗ್ತದೆ. ಹಾಗಾಗಿ ಇದು ತುಂಬ ಜನರಿಗೆ ಗೊತ್ತಿಲ್ಲ. ಆದರೆ ಈ ಫೆಸಿಲಿಟಿಯನ್ನು ಪಡ್ಕೊಂಡು ಮಾತೃಭಾಷಾ ಶಿಕ್ಷಣವನ್ನು ಇನ್ನೂ ಬಲಪಡಿಸಬೇಕು. ಅದನ್ನು ಕಲಿತಷ್ಟು ಬೇಗ ಅರ್ಥ ಆಗ್ತದೆ. ಹಾಗಾಗಿ ಈ ಭಾಷೆಯಲ್ಲಿ ಕಲಿತಷ್ಟು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಬೆಳೀತಾರೆ ಅಂತ ನನ್ನ ಅನುಭವ. ಸುಲಭದಲ್ಲಿ ಬೆಳೀತಾರೆ, ಸಹಜವಾಗಿ ಬೆಳೀತಾರೆ. ಹಾಗಾಗಿ ಕನ್ನಡ ಮಾಧ್ಯಮ ಶಿಕ್ಷಣ ನಿಜವಾಗಿ ಇಂದಿಗೂ ಪ್ರಸ್ತುತ, ಎಂದೆಂದಿಗೂ ಪ್ರಸ್ತುತ ಅಂತ ನನ್ನ ಬಲವಾದ ನಂಬಿಕೆ.
ಓಕೆ ಸರ್, ನಿಮ್ಮ ಪ್ರತಿಯೊಂದು ಹಂತದಲ್ಲಿ ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಂತಹ ವ್ಯಕ್ತಿಗಳನ್ನು ಈ ಹೊತ್ತಿಗೆ ನೆನಪು ಮಾಡಿಕೊಂಡು ಧನ್ಯವಾದ ಹೇಳೋದಾದರೆ ಯಾರನ್ನೆಲ್ಲ ನೆನಪು ಮಾಡ್ಕೊಳ್ತೀರಾ?
ಅಯ್ಯೋ, ಲಿಸ್ಟು ತುಂಬ ದೊಡ್ಡದಿದೆ, ಒಬ್ಬರು ಹೇಳಿದರೆ ಒಬ್ಬರಿಗೆ ಕಷ್ಟ ಆಗ್ಬೋದು. ಅಂತೂ ವಿಶೇಷವಾಗಿ ನನ್ನ ಸಹೋದ್ಯೋಗಿಗಳು, ನನಗೆ ಪ್ರೇರೇಪಣೆ ಕೊಟ್ಟಂತಹ ನನ್ನ ಹಿಂದಿನ ಬಿಳಿನೆಲೆ ಶಾಲೆಯ ನನ್ನ ಸಹೋದ್ಯೋಗಿಗಳು, ಅಲ್ಲಿಯ ಮುಖ್ಯ ಗುರುಗಳು, ಮತ್ತು ಸುಬ್ರಹ್ಮಣ್ಯ ಮಠದ ಶ್ರೀಗಳು, ಈಗಿನ ಶ್ರೀಗಳು, ಮತ್ತು ಎಲ್ಲ ಇಲ್ಲಿ ಆಡಳಿತ ಮಂಡಳಿ, ಶಿಕ್ಷಣ ಇಲಾಖೆ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ. ನಾನು ಯಾವುದಕ್ಕೂ, ನಾನೊಂದು ಆಫೀಸಿಗೆ ಹೋದರೆ ನನ್ನ ಫೈಲ್ ರಿಜೆಕ್ಟ್ ಆದೇ ಇಲ್ಲ, ಕೂಡಲೇ ಮಾಡಿಕೊಟ್ಟಿದ್ದಾರೆ, ನನ್ನ ಸಮಯವನ್ನು ಉಳಿಸಿದ್ದಾರೆ. ಯಾವೊಬ್ಬ ಇನ್ಸ್ಪೆಕ್ಟ್ರು ಬಂದು ನಮಗಿಲ್ಲಿ ಹೇಳಲಿಲ್ಲ, ಅಂದರೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಡಿಕ್ಟೇಟ್ ಮಾಡಲಿಲ್ಲ, ಇಲ್ಲಿಂದ ಹೇಳಿ ನಮಗೊಂದು ಗೈಡೆನ್ಸ್ ಮಾಡಿ ಹೋಗಿದ್ದಾರೆ. ಹಾಗೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಆಗಿದೆ, ಅಡೆತಡೆ ಇಲ್ಲದೆ ಇದೆಲ್ಲ ಸಾಗಿದೆ. ಹಾಗೆ ನಾನು ಅವರಿಗೆಲ್ಲರಿಗೂ ವಿಶೇಷವಾಗಿ ನನ್ನ ಹಿರಿಯ ವಿದ್ಯಾರ್ಥಿಗಳಿಗೆ ನಮೋ ನಮಃ ಅಂತ ಹೇಳ್ತೇನೆ. ಅವರು ವಿದ್ಯಾರ್ಥಿಗಳನ್ನು ನಾನು ತುಂಬ ಆಸ್ತಿ ಮಾಡಲಿಲ್ಲ, ಆದರೆ ವಿದ್ಯಾರ್ಥಿಗಳೇ ನನ್ನ ಆಸ್ತಿ. ಮತ್ತು ನನ್ನ ಕುಟುಂಬದವರು ನನಗೆ ಸಪೋರ್ಟ್ ಮಾಡಿದ್ದಾರೆ ತುಂಬ. ಕುಟುಂಬಕ್ಕೂ ನಾನು thanks ಹೇಳ್ತೇನೆ.
ಓಕೆ ಸರ್, ಶಿಕ್ಷಕರು ಅಂತ ಹೇಳಿದರೆ ಪ್ರತಿನಿತ್ಯ ಕೂಡ ವಿದ್ಯಾರ್ಥಿಗಳ ಬಗ್ಗೆ ಗಮನ ಇರುತ್ತೆ ಅನ್ನುವಂಥದ್ದು, ಹಾಗಾಗಿ ನಿಮ್ಮ ಮನೆಯಿಂದ ಸಪೋರ್ಟ್ ಯಾವ ರೀತಿಯಾಗಿದೆ ಅಂತ?
ಆರಂಭದಲ್ಲಿ ಶಿಕ್ಷಕ ವೃತ್ತಿಯಲ್ಲಿರುವಾಗ ನನ್ನ ಅಮ್ಮ ತುಂಬ ಸಪೋರ್ಟ್ ಮಾಡಿದರು. ಆಮೇಲೆ ನನ್ನ ಹೆಂಡತಿ, ಅವಳು ಪೋಸ್ಟ್ ಆಫೀಸಲ್ಲಿ ಇರುವುದು. ಆದರೂ ಅವರು ಮನೆಗೆ ಬಂದಾಗ ಮನೆಯ ಜವಾಬ್ದಾರಿ ನನಗೆ ಹೆಚ್ಚು ತಗೊಳ್ಳಿಕ್ಕೆ ಆಗ್ತಿರಲಿಲ್ಲ. ಯಾಕಂದರೆ ಶಾಲೆ ಕೆಲಸಗಳೇ ತುಂಬ ಇತ್ತು. ಮತ್ತೆ ಮನೆಗೆ ಹೋಗಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿದ್ದೆ. ಆಗ ಮನೆಯ ಜವಾಬ್ದಾರಿ ಇಡೀ ತಗೊಂಡಿದ್ದಾರೆ. ನನ್ನ ಮಗಳು ಹಾಗೆ ನನ್ನ ಆಫೀಸ್ನ ವರ್ಕನ್ನು ಮಾಡಿದ್ದಾರೆ, ನನ್ನ ಪೇಪರ್ ತಿದ್ದಿ ಕೊಟ್ಟಿದ್ದಾರೆ, ಎಲ್ಲ ಕೆಲಸ ಮಾಡಿದ್ದಾರೆ. ನಾನು ತುಂಬ ಬ್ಯುಸಿ ಇದ್ದೇನೆ ಹೇಳಿದರೆ ಅವರಿಗೆ ಗೊತ್ತಾಗ್ತಿತ್ತು, ಇವರು ಶಾಲೆ ಕೆಲಸದಲ್ಲಿ ಮುಳುಗಿದ್ದಾರೆ ಅಂತ. ಹಾಗೆ ನನಗೆ ಪೂರ್ಣ ಸಪೋರ್ಟ್ ಮಾಡಿದವರು ನನ್ನ ಮನೆಯವರು. ಅವರಿಗೂ ನಾನು ಖಂಡಿತ thanks ಹೇಳ್ತೇನೆ. ನನ್ನ ಸಕ್ಸಸ್ಸಲ್ಲಿ ನನ್ನ ಇಡೀ ಕುಟುಂಬದ ಪಾಲು ತುಂಬ ಇದೆ.
ಓಕೆ ಸರ್, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದಕ್ಕೆ ಮತ್ತೊಮ್ಮೆ ಕಂಗ್ರಾಟ್ಸ್ ಹೇಳ್ತಾ, ಶಾಲೆಯ ಸಂಪೂರ್ಣ ಅಭಿವೃದ್ಧಿಯಲ್ಲಿ ನಿಮ್ಮ ಪಾಲು ಕೂಡ ಇರುವಂಥದ್ದು ಸರ್. ಹಾಗಾಗಿ ತುಳುನಾಡಿನ ದೈವದೇವರ ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಆಶಿಸ್ತಾ, thank you, thank you sir.
Thank you ತುಂಬ.
ಅತ್ಯುತ್ತಮ ಶಿಕ್ಷಕ ಪುಸ್ತಕದಿಂದಲ್ಲ, ಹೃದಯದಿಂದ ಕಲಿಸ್ತಾರೆ ಅನ್ನುವಂತಹ ಮಾತಿದೆ. ಸತೀಶ್ ಭಟ್ ಸರು ಅಂದಿಗೂ ಇಂದಿಗೂ ಹೃದಯದಿಂದ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ. ಹಾಗಾಗಿ ಇವರ ಗರಡಿಯಲ್ಲಿ ಪಳಗಿದಂತಹ ವಿದ್ಯಾರ್ಥಿಗಳು ಅವರನ್ನು ಇವತ್ತಿಗೂ ನೆನಪಿನಲ್ಲಿ ಇಟ್ಟುಕೊಂಡಿರುವಂಥದ್ದು, ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥದ್ದು. ಇದರ ಜೊತೆಗೇನೆ ಇವರು ಶಾಲೆಯ ಅಭಿವೃದ್ಧಿಗೆ ಉನ್ನತ ರೀತಿಯಾಗಿ ಶ್ರಮಿಸಿದ್ದಾರೆ. ಅದರ ಜೊತೆಗೇನೆ ಇವರು ಮಾಡಿರುವಂತಹ ಸಾಧನೆಗೆ ಇವರಿಗೆ 2024-25ನೇ ಸಾಲಿನ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಒಲಿದು ಬಂದಿರುವಂಥದ್ದು. ಇನ್ನಷ್ಟು ಪ್ರಶಸ್ತಿಗಳು ಇವರ ಪಾಲಿಗೆ ಬರಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಲತೇಶ್ ಜೊತೆ ಸುಮಿತ್ರಾ ಬಿ, suddi news Puttur. ನಿಮ್ಮ ಸೇವೆಗಾಗಿ ಇದೀಗ ಮತ್ತಷ್ಟು ವಿಶಾಲವಾಗಿ ತೆರೆದುಕೊಂಡಿದೆ ಡೇನಿಯಲ್ ಎಂಟರ್ಪ್ರೈಸಸ್. ಒಂದೇ ಸೂರಿನಡಿ ಜನರಲ್ ಸ್ಟೋರ್ ಹಾಗೂ ಫರ್ನಿಚರ್ ಶೋರೂಮ್. ಸ್ವಂತ ತಯಾರಿಕೆಯಲ್ಲೇ ಸಿದ್ಧವಾಗುತ್ತಿದೆ ದೇವರ stand, sofa set, wardrobe, cot set, ದಿವಾನ ಸೆಟ್, ಡೈನಿಂಗ್ ಟೇಬಲ್, ಗೋಡ್ರೇಜ್, ಇನ್ನೂ ಹಲವು. ಡೇನಿಯಲ್ ಇಂಡಸ್ಟ್ರಿಯಲ್ಲಿ ಸಾಗುವಾನಿ ಹಾಗೂ ಹಲಸಿನ ಮರದಿಂದ ತಯಾರಿಸಿದ ಗಟ್ಟಿಮುಟ್ಟಾದ ಫರ್ನಿಚರ್ ಐಟಂಗಳು. 40 ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ಡೇನಿಯಲ್ ಇಂಡಸ್ಟ್ರೀಸ್, 25 ವರ್ಷಗಳಿಂದ ಗುಣಮಟ್ಟದ ಗ್ರಾಹಕ ಸ್ನೇಹಿ ಸೇವೆ ನೀಡುತ್ತಿರುವ Daniel furniture showroom. Daniel Enterprises furniture showroom ಹಾಗೂ ಜನರಲ್ ಸ್ಟೋರ್, ಪುತ್ತೂರು, ಮುಕ್ರಂಪಾಡಿ. ಸಂಪರ್ಕಿಸಿ 9481757193.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.